श्री स्वामी समर्थ नमस्कार स्वामी भक्तांनो आज मी मंत्र ऐकवणार आहे जर का तुम्हाला रात्री झोप येत नसेल तर हा मंत्र मनातल्या मनात बोला किंवा ऐका कधी झोप लागेल तुम्हाला माहितीसुद्धा पडणार नाही चला तर मग सुरू करूया या देवी सर्व भूतेषू निंद्र संस्थिता नमस्तय नमस्तसय नमस्तस्य, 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 नमस्तस्य ನಮೋ ನಮಃ ಯಾ ದೇವ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವ ಸರ್ವೂತು ನಿಂದ್ರೂಪಣ ಸಂಸ್ಥಿ ನಮಸ್ತೈ ನಮಸ್ತೈ ನಮತೈ ನಮೋ ನಮಃ ಯಾ ದೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವೀ ಸರ್ವೂ ನೀ್ರೂಪಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವೀ ಸರ್ವೂ ನೀ್ರೂಪಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವೀ ಸರ್ವೂ ನಿಂದ್ರೂಪಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವ ಸರ್ವೂತು ನೀ್ರೂಪಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವೀ ಸರ್ವೂ ನೀ್ರೂಪಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೀ ಸರ್ವೂತು ನೀಂದ್ರೂಪೇಣ ಸಂಸ್ಥಿ ನಮಸ್ತೈ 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 ನಮೋ ನಮಃ ಯಾ ದೇವೀ ಸರ್ವೂ ನಿಂದ್ರೂಪ ಸಂಸ್ಥಿ ನಮಸ್ತೈ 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 ನಮೋ ನಮಃ